Geetha Bharathi Bhat ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ಬ್ರಹ್ಮಗಂಟು ಧಾರಾವಾಹಿಯ ಮೂಲಕ ಮನೆ ಮಾತಾದಂಥವರು. ದಪ್ಪ ಇದ್ರೂ ಕೂಡ ಆ ಒಂದು ಪಾತ್ರಕ್ಕೆ ಇವರು ಕರೆಕ್ಟಾಗಿ ಸೂಟ್ ಆದರು ಅಂತ ಇವರನ್ನೇ ಆಯ್ಕೆ ಮಾಡ್ಕೋತಾರೆ. ಈಗ ಸದ್ಯಕ್ಕೆ ದಾಂಪತ್ಯ ಜೀವನಕ್ಕೆ ಕಾಲಿಡುವ ಮೂಲಕ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. geetha bhrathi Bhat ತಮ್ಮ ಒಂದು ವೆಯ್ಟ್ ಲಾಸ್ ಅಂದ್ರೆ ವೆಯ್ಟ್ನ ಇಳಿಸ್ಕೊಳ್ಳುವ ಒಂದು ಚಾಲೆಂಜನ್ನು ಸಹ ಸ್ಟಾರ್ಟ್ ಮಾಡಿರ್ತಾರೆ. ಪ್ರತಿದಿನ ಜಿಮ್ಗೆ ಹೋಗ್ತಾರೆ, ವರ್ಕೌಟ್ ಮಾಡ್ತಾರೆ. ಸೊ ಅದು ಕೂಡ ಭಾಳ ಇವರಿಗೆ ಪ್ಲಸ್ ಪಾಯಿಂಟ್. ಅದ್ರ ಮೂಲಕವೂ ಕೂಡ ಇವರಿಗೆ ಬಹಳಷ್ಟು ಫ್ಯಾನ್ಸ್ಗಳು ಬಿಲ್ಡ್ ಆಗ್ತಾರೆ. ಮತ್ತೆ ಇವರು ತುಂಬಾನೇ ಮಹಿಳೆಯರಿಗೆ ಮೋಟಿವ್ ಸಹ ಮಾಡ್ತಾರೆ. ಇನ್ಸ್ಪಿರೇಷನ್ ಆಗಿ ಎಲ್ಲರೂ ಕೂಡ ತಗೊಂಡು ದಪ್ಪಗಿರೋರು ಎಲ್ಲರೂ ಕೂಡ geetha bhrathi Bhat ಅವ್ರನ್ನ ಫಾಲೋ ಮಾಡಿ ಸಣ್ಣಾಗೋಕೆ ಪ್ರಯತ್ನವನ್ನು ಪಡ್ತಾರೆ. ಜೊತೆಗೆ ಎಲ್ಲ ಮಹಿಳೆಯರಿಗೂ ಕೂಡ ಇನ್ಸ್ಪೈರ್ ಮಾಡ್ತಾರೆ. ಬಿಗ್ ಬಾಸ್ನಲ್ಲಿಯೂ ಸಹ ಇವರು ಭಾಗಿಯಾಗಿರ್ತಾರೆ, ನೋಡಿರ್ತಾರೆ. ಮತ್ತೆ ಅಂಬಿ ನಿಂಗೆ ವಯಸ್ಸಾಯಿತು ಚಿತ್ರದಲ್ಲಿ ಕಿಚ್ಚ ಸುದೀಪ್ ಅವರ ಜೊತೆಗೆ ನಟಿಸಿರ್ತಾರೆ. ಬೇರೆ ಬೇರೆ ಜಾಹೀರಾತಿನಲ್ಲಿ ಸಹ ಕಾಣಿಸ್ಕೋತಾರೆ, ಫಂಕ್ಷನ್ಗಳಲ್ಲಿ ಕಾಣಿಸ್ಕೋತಾರೆ. ಮತ್ತೆ ಡ್ಯಾನ್ಸಿಂಗ್ ರಿಯಾಲಿಟಿ ಶೋನಲ್ಲೂ ಸಹ ಮಿಂಚಿದಂಥವರು. ಜೊತೆಗೆ ರವಿಕೆ ಪ್ರಸಂಗ ಅಂತ ಸಿನಿಮಾದಲ್ಲೂ ಸಹ ಕಾಣಿಸ್ಕೊಂಡಿದ್ದಾರೆ, ಲವ್ ಮಾಕ್ಟೈಲ್ ಸಿನಿಮಾದಲ್ಲೂ ಕಾಣಿಸ್ಕೊಂಡಿದ್ದಾರೆ. ಇಂಥ ಅದ್ಭುತವಾದಂಥ ನಟಿ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಎಸ್ ಹೌದು, ಮದುವೆಯ ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಿರ್ಬೋದು. ತಪ್ಪದೆ ಎಲ್ಲರೂ ಕೂಡ geetha bhrathi Bhat ಅವರಿಗೆ ವಿಶಸ್ಗಳನ್ನ ತಿಳಿಸಿ. ತುಂಬಾ ಅದ್ಭುತವಾದಂಥ ನಟಿ, ಎಲ್ಲೆಡೆ ಇವರು ಫೇಮಸ್ ಆಗ್ತಾ ಇದ್ದಾರೆ. ಜೊತೆಗೆ ಇವರ ಮದುವೆ ಫೋಟೋಸ್ಗಳು ಕೂಡ ಬಹಳಷ್ಟು ವೈರಲ್ ಆಗ್ತಾ ಇದೆ. ತುಂಬಾ ಚೆನ್ನಾಗಿರುವಂಥ ಒಂದು ಜೋಡಿ ಕಪಲ್ ಅಂತ ಹೇಳ್ಬೋದು. ಹೇಗಿದೆ ಕಪಲ್? ತಪ್ಪದೆ ಹೇಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಇನ್ನಷ್ಟು ಹೆಚ್ಚು ಸಿನಿಮಾಗಳಲ್ಲಿ ಇವರು ನಟಿಸಬೇಕು, ಮತ್ತೊಮ್ಮೆ ಇವರು ಕಿರುತೆರೆ ಧಾರಾವಾಹಿಗಳಲ್ಲಿ ನಟಿಸಬೇಕು ಅಂತ ಜನರು ಆಸೆ ಪಡ್ತಾ ಇದ್ದಾರೆ.